ಉಡುಪಿ, ಮಂಗಳೂರು ಹಾಗೂ ಕುಂದಾಪುರ, ಕಾರ್ಕಳ ತಾಲೂಕಿನಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರಿಗೂ ಒಂದು ವಿನಂತಿ. ಉಡುಪಿಯ KMC hospital ಹಾಗೂ ಆದರ್ಶ ಹಾಸ್ಪಿಟಲ್ಗಳು, ಉಳಿದ ಟೈಅಪ್ ಹಾಸ್ಪಿಟಲ್ಗಳು ಕಾರ್ಮಿಕ ವಿಮಾ ಯೋಜನೆಯ ಫಲಾನುಭವಿಗಳಿಗೆ ಹಾಗೂ ಸದಸ್ಯರಿಗೆ ಮೆಡಿಕಲ್ ಟ್ರೀಟ್ಮೆಂಟನ್ನು ಸ್ಥಗಿತಗೊಳಿಸಿದರೆ, ಇದರ ಬಗ್ಗೆ 17ನೇ ತಾರೀಕು ಅಕ್ಟೋಬರಂದು ಹಾಗೂ 16ನೇ ತಾರೀಕು ಅಕ್ಟೋಬರ್ ರಂದು ಪ್ರೆಸ್ ಕ್ಲಬ್ ಉಡುಪಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ಅಲ್ಲಿ ಎಲ್ಲ ಪತ್ರಿಕೆಗಳ ಮುಂದೆ ಈ ರೀತಿ ಪ್ರತಿ 3 ವರ್ಷಕ್ಕೆ, 2 ವರ್ಷಕ್ಕೆ, ಪ್ರತಿ ವರ್ಷವೂ KMC hospital, ಉಳಿದ ಆಸ್ಪತ್ರೆಗಳು ESI ಟ್ರೀಟ್ಮೆಂಟನ್ನು ಸ್ಥಗಿತ ಮಾಡುತ್ತಾರೆ. ಇದಕ್ಕೆ ಕಾರಣಗಳೇನು ಅಂತ ಯಾರಿಗೂ ತಿಳಿದಿಲ್ಲ. ಕೆಲವೊಮ್ಮೆ ಟೈಅಪ್ ಹಾಸ್ಪಿಟಲ್ಗಳು ಹೇಳುವುದೇನೆಂದರೆ, ನಮಗೆ ESI authority ಹಣವನ್ನು ಕೊಡಲಿಲ್ಲ. ಕೆಲವೊಮ್ಮೆ ನಮ್ಮ ಅಗ್ರಿಮೆಂಟು ಸ್ಥಗಿತವಾಗಿದೆ, ಅದನ್ನು ರಿನ್ಯೂ ಮಾಡಲಿಲ್ಲ. ಈ ಎಲ್ಲ ಕಾರಣದಿಂದ ಬಡ ಕಾರ್ಮಿಕರಿಗೆ ತುಂಬ ತೊಂದರೆ ಆಗ್ತದೆ. ಅವರ ಕೆಲವೊಂದು ಟ್ರೀಟ್ಮೆಂಟಿಗೆ ಅವರಿಗೆ ಸಿಗದೆ ಕಾರಣ ಎಷ್ಟೋ ESI ಕಾಂಟ್ರಿಬ್ಯೂಟರಿಗೆ ತುಂಬ ತೊಂದರೆ ಆದದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಈ ಬಗ್ಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ಹಾಗೂ ಕಾರ್ಮಿಕ ಸಚಿವರು, central government, state government chief minister, state ಗೌರ್ಮೆಂಟ್ನ ಕಾರ್ಮಿಕ ಸಚಿವರಿಗೆ ಹಾಗೂ ESIಯ ಡೈರೆಕ್ಟರ್ ಡಿಲ್ಲಿಯಿಂದ ಹಿಡಿದು ಬೆಂಗಳೂರು ಹಾಗೂ ಮಂಗಳೂರವರೆಗೆ ನಾವು ಪತ್ರವನ್ನು ಬರೆದಿದ್ದೇವೆ. ಆದರೆ ಈ ಪತ್ರಕ್ಕೆ ಯಾವುದೇ ರೀತಿಯ ಉತ್ತರವನ್ನು ನಮ್ಮ ಸರ್ಕಾರ ಕೊಡಲಿಲ್ಲ. ಕೆಲವೊಮ್ಮೆ ಕೇಳಿದರೆ, ಇಲ್ಲ, ನಾವು ಅವರ ಹಣವನ್ನು ಕೊಡ್ತಾ ಇದ್ದೇವೆ ಎಂಬ ಮಾತುಗಳು ಕಂಡುಬರುತ್ತದೆ. ಅದಕ್ಕಾಗಿ ನಾವು ಉಪವಾಸ ಸತ್ಯಾಗ್ರಹದ ಘೋಷಣೆಯನ್ನು ಮಾಡಿದ್ದೇವೆ. ಅದರ ಮೊದಲು ನಮಗೆ ತಿಳಿದು ಬಂದ ವಿಷಯ ಏನೆಂದರೆ, ಯಾವುದೇ ಒಂದು ಅಗ್ರಿಮೆಂಟ್ ಆಗಬೇಕಾದರೆ ಒಂದು ತಿಂಗಳು ಸಮಯ ಇರ್ತದೆ. KMC ಹಾಸ್ಪಿಟಲ್ನ ESI ಕರಾರು ಪತ್ರವು ಕಳೆದ ಒಂದು ತಿಂಗಳ ಹಿಂದೆ ಮುಕ್ತಾಯವಾಗಿದೆ. ಆದರೆ ಎಂಪ್ಲಾಯ್ ಸ್ಟೇಟ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಇದುವರೆಗೆ ಅದನ್ನು ಬದಲಾವಣೆ ಮಾಡಿ ಹೊಸ ಕರಾರು ಪತ್ರವನ್ನು ಮಾಡಲಿಲ್ಲ. ಅದಕ್ಕಾಗಿ ನಾವು ಟ್ರೀಟ್ಮೆಂಟನ್ನು ಕೊಡುವುದಿಲ್ಲ ಎಂಬ ಮಾತು ಕಂಡುಬಂದಿದೆ. ಇದು ಕಾನೂನಾತ್ಮಕವಾಗಿ ಸರಿ, ಆದರೆ ಇಲ್ಲಿ ತಪ್ಪಿತಸ್ಥರು ESI ಕಾರ್ಪೊರೇಷನ್ನ ಡೈರೆಕ್ಟರು, ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಸ್ಟೇಟ್ ಗೌರ್ಮೆಂಟು ಇದಕ್ಕೆ ಸಂಬಂಧಿಗಳು. ದಯವಿಟ್ಟು ಅವರ ಕಾಂಟ್ರಾಕ್ಟನ್ನು ಕೂಡಲೇ ಮಾಡಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ESI ಬೆನಿಫಿಟನ್ನು ಕೊಡುವುದಕ್ಕೆ ಪ್ರಯತ್ನ ಮಾಡಿ. ಒಂದು ವೇಳೆ ನೀವು ಈ ಪ್ರಯತ್ನಕ್ಕೆ ಮಾಡದೇ ಇದ್ದು, ನಮ್ಮ ಕಾರ್ಮಿಕ ಬಂಧುಗಳಿಗೆ ತೊಂದರೆ ಬಂದರೆ the Common People Welfare Foundation ಖಂಡಿತವಾಗಿಯೂ ಪ್ರತಿಭಟನೆಯನ್ನು ಮಾಡುತ್ತೇವೆ, ಬೃಹತ್ ಮುಷ್ಕರವನ್ನು ಮಾಡುತ್ತೇವೆ, ಉಪವಾಸ ಸತ್ಯಾಗ್ರಹವನ್ನು DC ಆಫೀಸಿನ ಮುಂದೆ ನಾವು ಮಾಡುತ್ತೇವೆ. ಈ ನಮ್ಮ ವಿಡಿಯೋವನ್ನು ಅಲ್ಲಿಯ DC ಹಾಗೂ ನಮ್ಮ ಪ್ರತಿಯೊಂದು ESI ಕಚೇರಿಗಳಿಗೆ ಹೋಗತಕ್ಕಂತೆ ನಮ್ಮ ಎಲ್ಲ ಸದಸ್ಯರು ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹೋರಾಟಕ್ಕೆ ಜಯವಾಗುವಂತೆ ನೀವು ಪ್ರಾರ್ಥನೆಯನ್ನು ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.